ಈಗ ಎಷ್ಟೊಂದು ಸುಂದರವಾದಂಥ ರಾಸುಗಳು ಒಂದೊಂದು ಒಂದೊಂದು ಸಖತ್ತಾಗಿದೆ. ಸೊ ಎಲ್ಲಾದ್ರದ್ದು ಕೂಡ ನಾವು ವಿಡಿಯೋ ಮಾಡಿ ನಿಮಗೆಲ್ಲ ಪರಿಚಯ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಸಿದ್ಧಗಂಗಾ ಮಠದ ಆವರಣದಲ್ಲಿ ಏನೋ ಒಂದು ಭಾರಿ ದನಗಳ ಜಾತ್ರೆ ನಡೀತದೆ. ಸೊ ಒಂದು ದನಗಳ ಜಾತ್ರೆ ನಡೀತಾ ಇದೆ ಅಲ್ವಾ, ವಜ್ರ ಮಹೋತ್ಸವ ಏನು ಕಟ್ಟಡ ಇದೆ, ಆ ಒಂದು ಕಟ್ಟಡದ ಆಸುಪಾಸು ಈ ಒಂದು ರಾಸುಗಳನ್ನ ಹಾಕೊಂಡಿದ್ದಾರೆ. ಸೊ ಎಲ್ಲರೂ ಕೂಡ ನಾನು ಮಾತಾಡಿಸಿ ನಾನು ನಿಮಗೆ ಒಂದಷ್ಟು ಮಾಹಿತಿನ ತಿಳಿಸ್ಕೊಡ್ತೀನಿ. ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಕರಿಯಪ್ಪ,
ಕರಿಯಪ್ಪ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ?
ಕುಂಬಳಗೋಡು,
ಕುಂಬಳಗೂಡು.
ದೇವಗೆರೆ.
ಕುಂಬಳಗೂಡು ಕೆಂಗೇರಿ ಹತ್ರ,
ದೇವಗೆರೆ.
ದೇವಗೆರೆ
ದೇವಗೆರೆ. ಏನನ್ಸ್ತದೆ ಸರ್ ಜಾತ್ರೆ?
ಇವಾಗ ಬಂದಿದ್ದೀವಿ.
ಇವಾಗ ಬಂದಿದ್ದೀರಾ. ಈಗ ಎಲ್ಲ ವ್ಯವಸ್ಥೆ ಎಲ್ಲ ಹೇಗಿದೆ? ನೀರು, ನೆರಳು, ಊಟ, ರೈತರಿಗೆಲ್ಲ ಊಟ ಪ್ರಸಾದ ಕೊಡ್ತಾರೆ, ಮತ್ತು ನೀರು ನೆರಳೆಲ್ಲ ಸೌಕರ್ಯ ಮಾಡಿ.
ಎಲ್ಲ ಚೆನ್ನಾಗದೆ, ಎಲ್ಲ ಚೆನ್ನಾಗಿ. ಹಾಂ ಹಾಂ, ನೀರೆಲ್ಲ ಕೊಟ್ಟರು ಅಲ್ಲೇ, ನಾವು ಹಿಡ್ಕೊಂಡು ಊಟಕ್ಕಿನ್ನ ಹೋಗಿಲ್ಲ, ಹೋಗ್ತೀವಿ.
ಹಾಂ ಹಾಂ, ಊಟಕ್ಕಿನ್ನೂ ಹೋಗಿಲ್ಲ. ಸೊ ಎಷ್ಟು ವರ್ಷದಿಂದ ನೀವೊಂದು ಜಾತ್ರೆಗೆ ಬರ್ತಾಯಿದ್ರಾ?
ನಾವು ಚಿಕ್ಕ ಹುಡುಗನಿಂದ ಬರ್ತೀವಿ.
ಚಿಕ್ಕ ಹುಡುಗನಿಂದ ಬರ್ತಾಯಿದ್ರ. ಸೊ ಅವಾಗಿನಿಂದ ಇವಾಗಿನವರೆಗೂ ಚೆನ್ನಾಗಿ.
ಒಂದು 4 ವರ್ಷ 5 ವರ್ಷ ಹುಡುಗ ನಾನು, ಅವತ್ತಿಂದ ಬಂದಿದ್ದೀನಿ.
ಹಾಂ ಹಾಂ, ಸೊ ಎಲ್ಲ ಸೌಕರ್ಯ ಎಲ್ಲ ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ.
ಹಾಂ,
Okay fine sir. ಈಗ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಈಗ ಎರಡಲ್ಲಾಗಿದೆ.
ಎರಡಲ್ಲಾಗಿದೆಯಾ? ಏನು ರೇಟ್ ಹೇಳ್ತಾಯಿದ್ದೀರಾ?
ನಾವು 3.80 ಹೇಳ್ತಾ ಇದ್ದೀವಿ.
3.80 ಹೇಳ್ತಿದ್ದೀರಾ. ಇದು ಉಳುಮೆ ಕೆಲಸ, ಗಾಡಿ ಗಿಡಿ ಎಲ್ಲ ಕಟ್ಟಿದ್ದೀರಾ?
ಎಲ್ಲ ಮಾಡಿದ್ದೀವಿ.
ಎಲ್ಲ ಕಟ್ಟಿದ್ದೀರಾ.
ಹಾಂ
ಓಕೆ, ಎರಡಲ್ಲಾಗಿದೆ ಅಲ್ಲ?
ಹಾಂ, ಎರಡಲ್ಲಿ
ಎರಡಲ್ಲಾಗಿದೆ. ಓಕೆ, ನೋಡ್ತಾ ಇರ್ಬೋದು ವೀಕ್ಷಕರೇ, ಎರಡಲ್ಲಾಗಿದೆ.
3.80.
3.80.
3.80 ಹೇಳ್ತಾ ಇದ್ದಾರೆ ಸರ್. ಫೈನಲ್ ಎಷ್ಟಕ್ಕೆ ಬಿಡ್ಬೋದು?
ನಾನೊಂದು 3 ಕಾಲು ಬಂದು
3.20.
3.75, 3.15 ಬಂದರೆ ಬಿಡ್ತೀರಾ. Okay fine. ಇದು ಬಿಟ್ಟರೆ ಬೇರೆ ಯಾವುದಿದೆ ಸರ್?
ಇಲ್ಲೇ ಇದೆ ಬನ್ನಿ.
ಅದನ್ನು ಇದೆ.
ಬನ್ನಿ ತೋರ್ಸ್, ಬನ್ನಿ ಬನ್ನಿ.
ಗಟ್ಟಾಕಿ
ಇದು ನೋಡಿ ಸರ್, ಇದು
ಇದು ಒಂಟಿನ ಇದು?
ಇದೊಂದು ಒಂಟಿ ಇದೆ.
ಹಾಂ, ಒಂಟಿ.
ಹಾಂ, ಇದು ಹಾಲಲ್ಲ?
ಇದು ಇಲ್ಲ, ಹಾಂ,
ಹಾಂ, ಅಲ್ಲ ಅಲ್ಲ.
ಹಾಲಲ್ಲ, ಅಲ್ಲ ಆಗಿಲ್ಲ, ಅದೇ ಹಾಲಲ್ಲ.
ಅಲ್ಲಾಗಿಲ್ಲ.
ಎಷ್ಟು ಹೇಳ್ತಿದ್ದೀರಾ ರೇಟ್ ಇದು?
ಇದು 1.5 ಹೇಳ್ತಾ ಇದ್ದೀವಿ.
1.5 ಹೇಳ್ತಿದ್ದೀರಾ. ಇದನ್ನು ಕೂಟ ಮಾಡ್ತೀರಲ್ಲ ಹಂಗೆ ಕೊಟ್ಬಿಡ್ತೀರಾ?
ಊಟ ಮಾಡ್ತೀವಿ.
ಕೂಟ ಮಾಡ್ತೀರಾ? ಹುಡುಕ್ತಾ ಇದ್ದೀರಾ?
ಹಾಂ,
ಏನು ರೇಟ್ ಹೇಳ್ತಿದ್ರೆ ಇದಕ್ಕೆ?
1.5 ಲಕ್ಷ
1.5 ಲಕ್ಷ. ಫೈನಲ್ ಅಂದರೆ
ಫೈನಲ್ಲು. 1.60 ಬಂದರೆ
1.60 ಬಂದರೆ ಕೊಡ್ತೀರಾ. ಸುಳಿ ಎಲ್ಲ ಕರೆಕ್ಟಾಗಿದೆಯಾ?
ಏನು ತಪ್ಪೇನಿಲ್ಲ.
ಏನು ತಪ್ಪೇನಿಲ್ಲ. ಇದು ಬಿಟ್ಟರೆ
ಇದು ನಮ್ಮದೇ.
ಇದು ನಿಮ್ಮದೇನಾ? ಇದಕ್ಕೇನೆಲ್ಲಾಗಿದೆ?
ಇದು ಅಲ್ಲಿಲ್ಲ.
ಹಾಲಲ್ಲ.
ಅಲ್ಲ, ಅಲ್ಲಿಂದ ಅಲ್ಲಿಲ್ಲ ಸರ್.
ಓಕೆ, ಇದು ಹಾಲಲ್ಲ. ಓಕೆ, ಇದಕ್ಕೇನು ರೇಟ್ ಹೇಳ್ತಿದ್ರ ಸರ್?
ಇದು 2.80 ಹೇಳ್ತಾ ಇದ್ದೀವಿ.
2.80 ಹೇಳ್ತಿದ್ರಾ? ಈಗೆಲ್ಲ ಉಳುಮೆ ಎಲ್ಲ ಚೆನ್ನಾಗಿ ಮಾಡಿಸ್ತಿದ್ದೀರೇನು?
ಹಾಂ, ಮಾಡಿದ್ದೀವಿ ಸರ್.
ಎಲ್ಲ ಕೆಲಸ ಒಟ್ಟಿನಲ್ಲಿ ನಿಮ್ಮ ಹತ್ರ ಇರೋದೆಲ್ಲ ಕೆಲಸದ ಎತ್ಗಳು.
ಕೆಲಸ ಎಲ್ಲ ಆಗಿದೆ. ಹಾಂ, ಕೆಲಸ ಎತ್ತುಗಳು
ಸೋಕಿ ಕೆಲಸ ಎಲ್ಲ ಆಗುತ್ತೆ.
ಶೋಕಿ ಕೆಲಸ ಎರಡೂ ಮಾಡಿಸ್ತೀರಾ?
ಎರಡು ಮಾಡಿ ಕೆಲಸ ಮಾಡಿ ಸೋಕಿನೂ ಮಾಡ್ತಿದ್ದೀವಿ ಸರ್.
ಎಲ್ಲ ಚೆನ್ನಾಗಿದೆ, ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಮನೆ ತಾವು ಚೆನ್ನಾಗಿರ್ಬೇಕು, ಸೋಕಿ ಮಾಡಿ.
ಶೋಕಿ ಎತ್ತುಗಳ ಥರ ಕಾಣಿಸುತ್ತೆ.
ಹೌದು ಸರ್,
ನೀವೆಲ್ಲ ತುಂಬ ಚೆನ್ನಾಗೇ ಸಾಕಿದ್ದೀರಾ.
ಹೌದು ಸರ್.
ಇದರಲ್ಲೂ ಏನು ಸುಳಿಸಿದ್ದೆ ಏನು ಪ್ರಾಬ್ಲಮ್ ಇಲ್ಲ ತಾನೆ?
ಏನಿಲ್ಲ, ತಪ್ಪೇನಿಲ್ಲ.
ಏನಿಲ್ಲ ಸರ್, ಎಲ್ಲ ಏನಿಲ್ಲ.
ಏನು ತಪ್ಪೇನಿಲ್ಲ. ನೋಡ್ತಾ ಇರ್ಬೋದು ವೀಕ್ಷಕರೇ, ಎಲ್ಲ ತುಂಬ ತುಂಬ ಚೆನ್ನಾಗೇ ಸಾಕಿದ್ದಾರೆ. ಹಾಲಲ್ಲೋ ಅಲ್ಲ, ಹಾಲಲ್ಲೋ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಇನ್ನ. ಹಾಂ ಹಾಂ,
ನೋಡ್ಬೋದು ನೀವು, ಶೋಕಿನೂ ಮಾಡ್ಬೋದು. ಅದ್ರ ಜೊತೆಗೆ ಉಳುಮೆ ಎಲ್ಲ ಮಾಡಿಸಿದ್ದಾರೆ ಅವರು. ನೊಗ ಎಲ್ಲ ಕಟ್ಟಿರೋದಿಲ್ಲ ನಮ್ಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ತುಂಬ ಚೆನ್ನಾಗಿ ಸಾಕಿದ್ದಾರೆ. ಕಂಪೇರ್ ಮಾಡಿದ್ರೆ ಬೇರೆಯವ್ರಿಗೆ ತುಂಬ ಚೆನ್ನಾಗಿ ಸಾಕಿದ್ದಾರೆ. ತುಂಬ ಅವ್ರ ಮಕ್ಳ ಥರನೇ ಸಾಕಿದ್ದಾರೆ, ಒಂದು ಒಳ್ಳೆ ಪ್ರೀತಿ ಕೊಟ್ಟು.
ಹೌದು.
ಕರಿಯಪ್ಪ ಅವರೇ, ಈಗ ಇದು ಬಿಟ್ಟರೆ ಮನೆಯಲ್ಲಿ ಕೊಡುವಂಥ ಎತ್ತುಗಳೇನಾದರೂ ಇದೆಯಾ ನಿಮ್ಮದು?
ಮನೆಯಲ್ಲಿ ಅವೇನಪ್ಪ ಎಲ್ಲ ಇಟ್ಕೊಂಡ್ಬಿಟ್ಟಿದೀವಿ.
ಇದೆಯಾ ಇಲ್ವಾ? ಎಲ್ಲ ಹಿಡ್ಕೊಬಂದು ಏದು ನಾಟಿ ಹಸು ಅಂದರೆ ನಾಟಿ ಹಸುನೇ ನೀವು ಪ್ರಿಫರ್ ಮಾಡೋದು?
ಹಾಲು ಕರಿಯೋಕೆ ಒಂದು ಹಸು ಮಾಡಿಕೊಂಡಿದ್ದೀವಿ, ನಾಟಿ ಹಸು.
ಹೌದು ಸರ್, ನಾಟಿ ಸರ್. ಎಲ್ಲ ಹಳ್ಳಿ ಕಾರ್,
ಒಂದು 2-2 ಲೀಟ್ರು ಹಳ್ಳಿ
ಹಳ್ಳಿ ಹಳ್ಳಿ ಹಳ್ಳಿ ಕಾರು
ಹಳ್ಳಿ ಕಾರು ಸರ್.
ಕಾರು
ಒಟ್ಟಿನಲ್ಲಿ ಹಳ್ಳಿ ಕಾರ್ನ ಇದು ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ನಿಮ್ಮದು.
ಹೌದು ಸರ್, ಹೌದು.
ಓಕೆ, ಇದೇ ಥರ ಮುಂದೆನೂ ಸಹ ಮಾಡಿ. ಒಂದು ನಮ್ಮ ಒಂದು ನಾಟಿ ದನ ಏನಿದೆ ಎಲ್ಲರ ಮನೇಲೂ ಇರಬೇಕು ನಾಟಿ ದನಗಳು.
ಮಾಡೋಣ ಸರ್, ಬಿಡೋದು ಬೇಡ, ಮಾಡೋಣ ಅಂತ ಸರ್.
ಎಲ್ಲ ಇದೆ ಸರ್, ಎಲ್ಲ ಒಂದೇ ಇದು,
ಹಾಂ ಹಾಂ, ಎಲ್ಲ ನಿಮ್ಮದೆಲ್ಲ ಒಂದೇ.
ಲಾಭ ಬರ್ತದ ಬಿಡ್ತದ ಸರ್,
ಎಲ್ಲ ಒಂದೇ ಒಂದೇ ಫ್ಯಾಮಿಲಿ.
ಹಾಂ ಹಾಂ, ಲಾಭಕ್ಕೋಸ್ಕರ ಅಂತಲ್ಲ, ನಮ್ಮ ಒಂದು ಆರೋಗ್ಯಕ್ಕೋಸ್ಕರ ಮಾಡಬೇಕು.
ಮಾಡಬೇಕು, ಆಸೆ, ಸಾಕಬೇಕು, ಸಗಣಿ ಎತ್ತಬೇಕು ಅಂತ. ಹೌದು.
ನೋಡಿ, ಈಗ ನಾನು ನೋಡ್ತಾ ಇರ್ಬೋದು ವೀಕ್ಷಕರೇ, ನನ್ನ ಕೈಲಿ ಹಿಡ್ಕೊಂಡು ಹಿಂಗೆ ಅಳ್ಳಾಡಿಸ್ತಾ ಇದೀನಿ ಆ ಕೊಂಬನ್ನ. ಆದ್ರೂ ಸಹ ಅದು ಏನು ಮಾಡ್ತಾಯಿಲ್ಲ ಅಂದರೆ ಅಷ್ಟು ಸಾಧುವಾದಂಥ ರಾಸುಗಳು, ಅಷ್ಟು ಚೆನ್ನಾಗಿ ಸಾಕಿದ್ದಾರೆ, ಮುದ್ದಾಗಿ ಸಾಕಿದ್ದಾರೆ. ಸರ್, ತಮ್ಮ ನಂಬರ್ ಹೇಳ್ತೀರಾ?
ನೋಡಿ ಸರ್, 9900326974.
ಹಾಂ, 9900326974. Okay sir, thank you.
Okay sir.
ಹೆಂಗೆ ಹಿಂಗೆ ಹಾಕಿದ್ದ ನೀನೇ ಹಾಕಿರೋದು.
ಏಯ್.
So ಈ ಒಂದು ಸಿದ್ಧಗಂಗಾ ಮಠ ಕ್ಷೇತ್ರ ಏನಿದೆ, ಸೊ ಇದನ್ನು ನಿತ್ಯ ದಾಸೋಹ ಕೇಂದ್ರ ಅಂತಲೂ ಹೇಳ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಮಠದ ವಿದ್ಯಾರ್ಥಿಗಳು ಸೊ ಊಟದ ಸಮಯ ಆಗಿರೋದ್ರಿಂದ ಒಂದು ಊಟ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ನಾವು ಕೂಡ ಈ ಒಂದು ಮಠದಲ್ಲಿ ಊಟವನ್ನು ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಈ ಒಂದು ಮಠದಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ತುಂಬ ಕಟ್ಟುನಿಟ್ಟಾಗಿ ಅಂದರೆ ಆ ಒಂದು ನಿಯಮವನ್ನು ಪಾಲಿಸೋದೇ ಆಗಲಿ, ಒಂಥರ ಹೇಳಬೇಕು ಅಂದರೆ ಶಿಸ್ತು ಸಂಯಮ ಎಲ್ಲವನ್ನೂ ಈ ಒಂದು ಮಠದ ಇದರಲ್ಲಿ ಕಲಿಸ್ಕೊಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಏನು ದಾಸೋಹ ಕೇಂದ್ರಕ್ಕೆ ಈಗ ಸದ್ಯಕ್ಕೆ ಊಟಕ್ಕೆ ಇಲ್ಲಿನ ಮಠದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಈಗ ಹೋಗ್ತಾ ಇದ್ದಾರೆ. ಎಲ್ಲರೂ ಕೂಡ ದೂರದ ಊರುಗಳಿಂದ ಬಂದಿದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಏನು ಒಂದು ವಿಭೂತಿ ಪಟ್ಟಿಯನ್ನು ಬಳಸ್ಕೊಂಡು ಸೊ ಶಿವನನ್ನು ಆರಾಧನೆ ಮಾಡಿಕೊಂಡು ಈ ಒಂದು ಮಠದಲ್ಲಿ ಹೇಳ್ಬೇಕು ಅಂತಂದರೆ ಶಿಸ್ತು ಅನ್ನೋದನ್ನು ಶಿಕ್ಷಣಕ್ಕಿಂತ ಇಲ್ಲಿ ಶಿಸ್ತು ಅನ್ನೋದಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಮೊದಲು ಶಿಕ್ಷಣಕ್ಕಿಂತ ಮೊದಲು ಶಿಸ್ತು, ನಂತರ ಶಿಕ್ಷಣ ಅನ್ನೋದು ಈ ಒಂದು ಮಠದ ವಿದ್ಯಾರ್ಥಿಗಳ ಒಂದು ಲಕ್ಷಣ ಅಂತಲೇ ಹೇಳ್ಬೋದು. ಇದು ಸಿದ್ಧಗಂಗಾ ಮಠದ ದನಗಳ ಜಾತ್ರೆಗೆ ಬಂದಿರತಕ್ಕಂಥ ಏನು ಈಗ ದನಗಳಿಗೆ ನಮ್ಮ ರಾಸುಗಳಿಗೆ ಬೇಕಾಗುವಂಥ ಏನೊಂದು ಅಲಂಕಾರಿಕ ವಸ್ತ್ರವನ್ನು ಮಾರ್ತಕ್ಕಂಥ ವ್ಯಾಪಾರಸ್ಥರು ಕೂಡ ಈ ಒಂದು ದನಗಳ ಜಾತ್ರೆಗೆ ಬಂದಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ದನಗಳ ಜಾತ್ರೆಯ ಒಂದು ಸಂಪೂರ್ಣ ಝಲಕನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಂ, ನೋಡ್ಬೋದು, ಒಂದು ದೊಡ್ಡ ದೊಡ್ಡ ಎತ್ತುಗಳು ಸಹ ಈ ಒಂದು ಸಿದ್ಧಗಂಗಾ ದನಗಳ ಜಾತ್ರೆಗೆ ಆಗಮಿಸಿವೆ. ಸೊ ಒಂದಕ್ಕಿಂತ ಒಂದು ಸಹ ತುಂಬ ಸೊಗಸಾಗಿವೆ. ನಮಸ್ಕಾರ,
ಅಣ್ಣ ಹೇಳಿ.
ತಮ್ಮ ಹೆಸರು?
ಶಿವಣ್ಣ ಅಂತ, ಗುಬ್ಬಿ ತಾಲೂಕು ಕಡಬ.
ಶಿವಣ್ಣವ್ರು ಎಲ್ಲಿಂದ ಬರ್ತಾ ಇದ್ದಾರಾ? ಕಡಬ.
ಹ್ಞೂ,
ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ರ?
ನಾವು 6 ಜೊತೆ ಒಂದು ಒಂಟಿ ತಂದೀವಿ ಸರ್.
ಆ ಜೊತೆ ಒಂದು ಒಂಟೆ.
2 ಜೊತೆ ಮಾರಿದ್ದೀನಿ ರೀ.
ಹಾಂ, ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನೆಲ್ಲಾಗಿದೆ ಇದಕ್ಕೆ?
ಇವು 4 6 ಸರ್.
ನಾಲ್ಕಲ್ಲು ಆರಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 78 ಕೇಳೋರು, 80,000 ಕೇಳ್ಯಾವ್ರಿ, ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ. ನೀವೇನು ರೇಟ್ ಹೇಳ್ತಾ ಇದ್ದೀರಾ?
ಒಂದ್ರೊಳಗೆ ಕೊಡಲ್ಲ, ಒಂದ್ರ ಮೇಲೆ.
ಒಂದ್ರೊಳಗಡೆ ಕೊಡಲ್ಲ, ಒಂದ್ರ ಮೇಲೇ. ಓಕೆ, ಇದು ಬಿಟ್ಟರೆ ಬೇರೆ ಯಾವುದಿದೆ?
ಬೇರೆ ಅಲ್ಲಿ ಓರಿದೆ.
ಬನ್ನಿ ತೋರಿಸ್ ಬನ್ನಿ. ಇದು ನಿಮ್ಮದೇನಾ?
ಹ್ಞೂ ಸರ್.
ಏನೆಲ್ಲಾಗಿದೆ ಇದಕ್ಕೆ?
ಅಲ್ಲಾಗಿಲ್ಲ ಸರ್.
ಅಲ್ಲಾಗಿಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 1.95 ಹೇಳ್ತಾ ಇದ್ದೀವಿ.
1.95. ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
1.55 ನಮಗೆ 1.50
1.55. ನಿಮಗೆ 1.55 ಆಗಿದೆಯಾ? ಸೊ 1.55 ಮೇಲೆ ಬಂದರೆ ಬಿಡ್ತೀರಾ?
ಬಿಡ್ತೀವಿ ಸರ್.
ಓಕೆ, ಇದು ಬಿಟ್ಟರೆ ಬೇರೆ ಇನ್ಯಾವುದಿದೆ?
ಬೇರೆ ಆ ಕಡೆ ಇದೆ,
ಆ ಕಡೆ ಇದೆಯಾ?
ಇಲ್ಲ ಅಲ್ಲ ಆ ಕಡೆಗೆ.
ಇದೇನಾ? ಇಲ್ಲಿದೆಯಾ?
ಹ್ಞೂ ಹ್ಞೂ,
ಇದೇನಾ? ಇದೇನು ರೇಟು? ಏನಲ್ಲಾಗಿದೆ ಇದು?
ಅಲ್ಲಿ ಮಾಡಿಲ್ಲ ಸರ್.
ಹಾಲಲ್ಲು.
ಹ್ಞೂ,
ಎಷ್ಟು ರೇಟ್ ಹೇಳ್ತಿದ್ದೀರಾ?
ಇವು 80,000 ಹೇಳ್ತಾ ಇದ್ದೀವಿ.
87. ಫೈನಲ್ ಅಂದರೆ
ಫೈನಲ್ಲು ಅಂದರೆ 68 70
68, 70ಕ್ಕೆ ಬಂದರೆ ಬಿಡ್ತೀರಾ? ಉಳುಮೆ ಎಲ್ಲ ಮಾಡ್ತಾಯಿದ್ದೀರಾ?
ಮಾಡ್ತಾಯಿದ್ದೀವಿ ಸರ್.
ಉಳುಮೆ ಎತ್ತುಗಳ ಎಲ್ಲ?
ಹ್ಞೂ,
ಓಕೆ. ಶೋಕಿ ಎತ್ತುಗಳ ಇನ್ನೂ ಸಾಕಲ್ಲ ನೀವು?
ಇಲ್ಲ ಸರ್,
ಎಲ್ಲ ಗದ್ದೆ ಕೆಲಸ ಎಲ್ಲ ಮಾಡಿಸ್ತೀರಾ?
ಗದ್ದೆ ಕೆಲಸ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಸರ್? ಹಂಗೇನೆ
ನಂಬರ್ ನಮ್ಗೆ ಹೇಳಕ್ಕೆ ಬರಲ್ಲ ಸರ್.
ನಂಬರು ಹಂಗೆ ನೋಡ್ಬಿಟ್ಟು ಹೇಳಿ.
ಇಲ್ಲ ಸರ್, ಹೇಳ್ಬೇಕು.
ಹಾಂ, ತಮ್ಮ ಹೆಸರು?
ನಮಸ್ಕಾರ ರೀ. ವೀರಣ್ಣ ಕುಲಕರ್ಣಿ ಅಂತ ರೀ.
ವೀರಣ್ಣ ಕುಲಕರ್ಣಿ ಅವರೇ, ಯಾವ್ರು ತಮ್ಮದು?
ನಮ್ಮದು ಹಾವೇರಿ ಜಿಲ್ಲೆ ರೀ.
ಹಾವೇರಿ ಜಿಲ್ಲೆ.
ಹಾಂ, ಬ್ಯಾಡಗಿ ತಾಲೂಕು.
ಈ ಹೆಂಗೆ ಅನಿಸ್ತೈತೆ ರೀ ನಿಮಗೆ ಈ ಕಡೆ ಜಾತ್ರೆ, ಸಿದ್ಧಗಂಗಾ ಜಾತ್ರೆ ನಡೀತೈತಿ,
ಇಲ್ರಿ, ಭಾಳ ಖುಷಿ ನಮಗೆ.
ಖುಷಿಯೇನ?
ವರ್ಷ ಒಂದು 20 ವರ್ಷದಿಂದ ಬರ್ತಾ ಇದ್ದಾವ್ರಿ ಇಲ್ಲಿ.
ಹಾಂ
ಒಂದು ಜೊತೆ ಎರಡು ಜೊತೆ ಒಯ್ತಾ ಇದ್ದಾವೆ.
ಹಾಂ, ಪ್ರತಿ
ಅವು ಸ್ವಲ್ಪ ನಮಗೆ ಬೇಸಾಯಕ್ಕೆ ಕರೆಕ್ಟಾಗಿ ಬಂದ್ವು ಅಂದ್ರೆ ಅವನ್ನ ಇಟ್ಕೊಂತೇವ್ರಿ, ಮತ್ತೆ ಈ ಕಡೆಯಿಂದ ಒಯ್ತೇವಿ.
ಹಾಂ ಹಾಂ, ಹೌದೇ ಹೌದೇನು?
ಹಾಂ, ವರ್ಷ ಒಟ್ಟ ಒಂದೊಂದು ಜೊತೆ ಒಯ್ಯೋದ್ರಿ, ಅವ್ನ ಮಾರೋದು ಇವ್ನ ಇಟ್ಕೊಳ್ಳೋದು.
ಹಾಂ ಹಾಂ
ಒಟ್ಟ ಈ ಮಠದ ಒಂದು ದೇವರ ಸನ್ನಿಧಿಯಾಗ ನಾವು ಎತ್ತು ಒಯ್ಲೇಬೇಕು ಅಂತಂದು ವರ್ಷಾನು ಬರ್ತೇವ್ರಿ.
ಹಾಂ ಹಾಂ, ನಿಮಗೆ ಖುಷಿ ಆಗುತ್ತೇನ್ರಿ ಇತ್ತ ಈ ಕಡೆ ಎಲ್ಲ ಜಾತ್ರೆ ಎಲ್ಲ ನೋಡಿ?
ಎಂಥ ಕೆಲಸ ಇದ್ರೂ ನಾವು ಬಿಟ್ಟು ಬರ್ತೇವ್ರಿ.
ಹೌದೇನು?
4ರಿಂದ 5 ದಿವಸ ಇಲ್ಲಿ ಇರ್ತೇವೆ.
ಹಾಂ, ಒಟ್ಟಿನಲ್ಲಿ ಖುಷಿಯಾಗಿ ಜಾತ್ರೆಗೆ ಬರಾಕತ್ತೀರಿ?
4ರಿಂದ 5 ದಿವಸ ಖುಷಿಯಾಗಿಂದ ಎಲ್ಲ ಯಾವ ತೊಂದರೆನೂ ಇಲ್ರಿ ಇಲ್ಲಿ.
ಹಾಂ, ಊಟ?
ಎಲ್ಲ ಊಟ, ವಸತಿ, ತಿಂಡಿ, ಚಹಾ ಯಾವುದು ಒಟ್ಟ ಇಲ್ಲಿ ನಮಗೇನು ತೊಂದರೆನೇ ಇಲ್ಲ ಇಲ್ಲಿ.
ಹಾಂ, ತೊಂದರೆ ಅಂತಂದ್ರೆ ಇಲ್ಲ.
ಹಾಂ,
ಹಾಂ, ತಮ್ಮ ಫೋನ್ ನಂಬರ್ ಹೇಳ್ರಿ.
96 11 95 28 69.
ಹಾಂ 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 ಹಾಂ, ನೈಸ್ ರೀ, thank you.
ಹಾಂ, ನಮಸ್ಕಾರ.
ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಸಿದ್ಧಗಂಗಾ ಮಠ ಏನಿದೆ, ಸೊ ಮಠದ ಬಲಭಾಗಕ್ಕೂ ಕೂಡ ಏನೋ ಒಂದು ವಿಶಾಲವಾದಂಥ ಮೈದಾನ ಇದೆ. ಸೊ ಒಂದು ಮೈದಾನದ ತುಂಬ ಸಹ ಈ ಒಂದು ಅತ್ಯುತ್ತಮ ರಾಸುಗಳನ್ನ ಕಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಎಲ್ಲ ಪ್ರತಿಯೊಂದು ರಾಸುಗಳು ಕೂಡ ತುಂಬ ಚೆನ್ನಾಗಿದೆ. ಸೊ ಸದ್ಯಕ್ಕೆ ಒಂದಷ್ಟು ಜನ ರೈತರನ್ನ ನಾನು ಮಾತಾಡ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಸತೀಶ್ ಅಂತ.
ಸತೀಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕುದೂರ್ ಹತ್ರ ಕೋಡಿಹಳ್ಳಿ ಅಂತ, ಮಾಗಡಿ ತಾಲೂಕು.
ಕುದೂರ್ ಹತ್ರ ಕೋಡಿಹಳ್ಳಿ. ಸರ್, ಈ ಒಂದು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಹಾಂ ಸರ್, ನಾವು ಸುಮಾರು ಒಂದು 15 ವರ್ಷದಿಂದ ಬರ್ತಾಯಿದ್ದೀವಿ.
15 ವರ್ಷದಿಂದ ಬರ್ತಾ ಇದ್ದೀರಾ. ಏನು ಎತ್ತುಗಳನ್ನ ಕರ್ಕೊಂಡು ಬಂದ, ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು 3 ಜೊತೆ ಹಾಕೊಂಡಿದ್ದೀವಿ.
3 ಜೊತೆ. ಇದ್ದ ಚಪ್ರದಲ್ಲಿರೋದೆಲ್ಲ ನಿಮ್ಮದೇನಾ?
ಹಾಂ, ನಮ್ಮ ಸ್ನೇಹಿತರವು ನಮ್ಮವು, ಇವು 3 ಜೊತೆ ನಮ್ಮವು.
ಇವು ನಿಮ್ಮದೇನಾ?
ಹ್ಞೂ, ಇವು ನಾಲ್ಕಲ್ಲು ಸರ್.
ಏನಲ್ಲಾಗಿದೆ ಸರ್ ಇದಕ್ಕೆ? ನಾಲ್ಕಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 2.30 ಹೇಳ್ತಾ ಇದ್ದೀವಿ.
2.30 ಹೇಳ್ತಾ ಇದ್ದೀರಾ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು?
ನಾವು 2ಗೂ 2.5ಕ್ಕೆ ಬಿಡ್ತೀವಿ.
2.5ಕ್ಕೆ ಬಿಡ್ಬೋದು. ಓಕೆ, ಅದು ನಿಮ್ಮದೇನಾ ಪಕ್ಕದ್ದು?
ಹಾಂ ಸರ್, ನಮ್ಮ
ಬನ್ನಿ, ಇದು ನಿಮ್ಮದೇನಾ?
ಹಾಂ ಸರ್.
ಏನು ಹಾಲಲ್ಲ ಇದು?
ಹಾಂ ಸರ್, ಹಾಲಲ್ಲು.
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಇವು 2.20 ಹೇಳ್ತಾ ಇದ್ದೀವಿ.
2.20. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು?
ಇವು 2 1.90 95.
1.90, 95.
ಹೌದು.
ಏನೆಲ್ಲ ಉಳುಮೆದು ಏರ್ದೆಲ್ಲ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಹಾಂ, ಎಲ್ಲ ಎಲ್ಲ ಮಾಡಿದೆ, ಎಲ್ಲ ಮಾಡಿದ್ದೇವೆ ಸರ್.
ಏನು ಕೆಲಸ ಮಾಡಿದೆ?
ಹೌದು ಹೌದು, ಕೆಲಸ
ಕೆಲಸದ ಎತ್ಕೊಳ್ಳೆಲ್ಲ ನಿಮ್ಮ ಹತ್ರ ಎಲ್ಲ ಕೆಲಸದ್ದು ಮತ್ತು ಶೋಕಿ ಎತ್ತುಗಳು ಎರಡು ಸಿಗುತ್ತಾ?
ಎಲ್ಲ ಎರಡೇ ಸಿಗುತ್ತೆ.
ಎಲ್ಲ ಎರಡು ಸಿಗುತ್ತೆ. ಇದು ಬಿಟ್ಟರೆ ಯಾವುದಿದೆ ಕೊನೆಯಲ್ಲಿರೋದು ನಿಮ್ಮದನ್ನು?
ಅವು ನಮ್ಮ ಸ್ನೇಹಿತರವೇ.
ನಿಮ್ಮ ಸ್ನೇಹಿತರವ?
ಹಾಂ ಹಾಂ,
ರೇಟ್ ಏನಾದರೂ ಗೊತ್ತಿದೆಯಾ ಅದ್ರದ್ದು ನಿಮಗೆ? ಹೇಳಿ ಸರ್, ಎಷ್ಟು ಅದ್ರದ್ದು ರೇಟು?
ಅದು 1.35 ಹೇಳ್ತಾ ಇದ್ವಿ.
1.35 ಹೇಳ್ತಾ ಇದ್ದೀರಾ?
ಹಾಂ,
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದನ್ನು?
1.15ಕ್ಕೆ ಬಿಡ್ತೀವಿ ಸರ್.
1.15. ಇದು ಹಾಲಲ್ಲಿ ತಾನೇ?
ಹಾಂ, ಅಲ್ಲಲ್ಲ.
ಇವಕ್ಕೆಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದೀರಾ?
ಹಾಂ, ಎಲ್ಲ ಮಾಡಿದ್ದೀವಿ.
ಇದು ಒಳಗಡೆ ಇರೋವು ಕರುಗಳು ಇವೆಲ್ಲ 120ನಾ?
ಅವೆಲ್ಲ ಕರುಗಳು ಸರ್. ಹಾಂ ಹಾಂ, 120.
ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ 30,000 ಹೇಳ್ತಾ ಇದ್ದೀವಿ.
ಇದಕ್ಕೆ 30?
ಹ್ಞೂ, ಅದು 35 ಹೇಳ್ತಾ ಇದ್ದೀವಿ.
ಇದು 35, ಇದು 58 ಹೇಳ್ತಿದ್ರ.
ಅದು 58 ಹೇಳ್ತಾ ಇದ್ದೀವಿ.
ಸೊ ಈ ನೀವು ಈಗ ಗೊಂತಲ್ಲಿರೋದೆಲ್ಲ ನಿಮ್ಮದು ಮತ್ತು ನಿಮ್ಮ ಸ್ನೇಹಿತರದ್ದು, ಹೌದಾ ಸರ್?
ಹೌದು ಸ್ನೇಹಿತರೆ. ಹಾಂ ಹಾಂ ಸರ್.
ಈಗ ನೀವು ಹೇಳಿದ್ರೆ ಶೋಕಿ ಎತ್ತುಗಳು ಸಿಗುತ್ತೆ ಮತ್ತು ಉಳುಮೆ ಎತ್ತುಗಳು ಸಿಗುತ್ತೆ ಅಂತ ಅಂದ್ಬಿಟ್ಟು, ನೀವು ಎಷ್ಟು ವರ್ಷದಿಂದ ಈ ಥರ ಕೆಲಸ ಬೇಸಾಯದೆಲ್ಲ ಮಾಡ್ತಾಯಿದ್ದೀರಾ?
ಹೌದು ಹೌದು ಸರ್, ಸಿಗುತ್ತೆ. ಸುಮಾರು ಒಂದು 15-20 ವರ್ಷದಿಂದ ಮಾಡ್ತಾಯಿದ್ವಿ.
15-20 ವರ್ಷದಿಂದ. ಅಂದರೆ ಮೊದಲು ನಿಮ್ಮ ತಂದೆಯವರೆಲ್ಲ ಮಾಡ್ತಿದ್ರಾ?
ಹಾಂ, ಮಾಡ್ತಾಯಿದ್ವಿ. ಹೌದು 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 ಸರ್.
ಈಗ ನಿಮಗೂ ಮಾಡಬೇಕು, ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು. ಓಕೆ, ಫೈನ್ ಸರ್, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ sir. 7892887592.
Okay sir, thank you.
Okay sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಪರಮೇಶು.
ಪರಮೇಶ್ವರ್. ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಇಲ್ಲಿ ಜಡಮಸಂದ್ರ ಮಂದಿರಳಿ ಗೊದರಟ್ಟಿ.
ಜಡೆ ಮೈಸಂದ್ರ ಜಗ್ಗೇಶ್ವರ್ ಅವರು.
ಹಾಂ
ಮತ್ತು ಹೆಂಗೆ ಒಂದು ಕಾಮಿಡಿ ಮಾಡಿ ನಮಗೂ.
ಹಾಂ, ಕಾಮಿಡಿ ಏನು ಸಾ ಹೇಳಿ ಸಾ.
ಹಾಂ, ಕಾಮಿಡಿ ಮಾಡಿ ಅಂದೆ. ಸರಿ ಸರ್, ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪರಮೇಶ್ ಅಂತ. ನಾವು ತುರುವೇಕೆರೆ ತಾಲೂಕು, ಮಹೇಸಂದ್ರ ಹೋಬಳಿ.
ಪರಮೇಶ್ವರೇ. ಹಾಂ ಹಾಂ
ನಾವು ಇಲ್ಲಿ ಸಿದ್ಧಗಂಗೆ ಜಾತ್ರೆಯಲ್ಲಿ ಬಂದಿದ್ದೀವಿ.
ಹಾಂ. ಏನು ಅನಿಸ್ತದೆ ಸರ್ ಜಾತ್ರೆ ಎಲ್ಲ?
ಜಾತ್ರೆ ಸೇರ್ತಾ ಐತೆ ಇನ್ನೂ.
ಇನ್ನೂ ಸೇರ್ತದೆ, ಇವತ್ತಿನಿಂದ ಸೇರ್ತಾ ಇದೆ ಅಲ್ವಾ?
ನಾಳೆ ತುಂಬ ಆಗ್ತದೆ.
ಓಕೆ, ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ನಾವು ಒಂದು 4 ಜೊತೆ ಹಾಕಿದ್ದೀವಿ.
4 ಜೊತೆ. ಇದೆಲ್ಲ ನಿಮ್ಮದೇನಾ? ನಿಮ್ಮದು ನಿಮ್ಮ ಸ್ನೇಹಿತರದ್ದು.
ಎಲ್ಲ ನಮ್ಮದು. ಹಾಂ, ಇದು ಎರಡಲ್ಲು.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಎರಡಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
3.5 ಲಕ್ಷ ಹೇಳ್ತಾ ಇದೆ.
3.5 ಲಕ್ಷ. ಫೈನಲು?
ಫೈನಲ್ಲು 3.5, ಅವು 2.5.
3.5. ಹಾಂ, ಓಕೆ.
ಹ್ಞೂ,
ಅದು ಬಿಟ್ಟರೆ ಬೇರೆ?
ಬೇರೆ ಆ ಕಡೆ 1.5 ಹೇಳ್ತೀವಿ.
ಹಾಂ, ಬನ್ನಿ. ಇದು ನಿಮ್ಮದೇನಾ?
ಹಾಂ, ಅದು ನಮ್ಮದೇ.
ಏನೆಲ್ಲಾಗಿದೆ ಇದಕ್ಕೆ?
ಇದು ಎರಡಲ್ಲಿ ಇದು.
ಎರಡಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ಇದು 1.5 ಹೇಳ್ತಾ ಇದ್ದೀವಿ.
1.5 ಹೇಳ್ತಾ ಇದ್ದೀರಾ?
ಹ್ಞೂ,
ಫೈನಲು?
ಫೈನಲ್ಲು ಕೊಟ್ಟರೆ ಒಂದಕ್ಕೆ.
1.40 ಕಮ್ಮಿ ಇಲ್ಲ.
1.40 ಕಮ್ಮಿ ಇಲ್ವಾ?
ಹಾಂ.
Okay, fine.
ಈಗ ಇದು ಬಿಟ್ಟರೆ ಬೇರೆ ಇನ್ಯಾವುದಿದೆ?
ಇನ್ಯಾವಲ್ಲ, ಆ ಕಡೆ ಹೋರಿ.
ಆ ಕಡೆ ಓರಿ ನಿಮ್ಮದೇನಾ?
ಹಾಂ, ಇವು ನಮ್ಮವೇ.
ಯಾವುದು ತೋರಿಸ್ ಬನ್ನಿ. ಹಾಂ, ಇದಕ್ಕೇನು ರೇಟು?
ಇದು ಎಲ್ಲ ಎರಡೂವರೆ ಹೇಳ್ತಾ ಇದ್ದೀವಿ.
ಎಷ್ಟು?
ಎರಡೂವರೆ.
2.5 ಹೇಳ್ತಾ ಇದ್ದೀರಾ?
ಹಾಂ, ಎರಡೂವರೆ ಹೇಳ್ತಾ ಇದ್ದೀವಿ.
ಹೌದಾ, ಓಕೆ. ಇನ್ಯಾವುದು ಓರಿ ನಿಮ್ಮದೇನಾ?
ಹ್ಞೂ, ಇಲ್ಲ, ಆ ಕಡೆ ಇರೋರು.
ಹಾಂ, ಇಷ್ಟೇನಾ?
ಹ್ಞೂ, ಎಲ್ಲ ಅವ್ರವ್ರಿ. ಹ್ಞೂ, ಅಷ್ಟೇ.
ಓಕೆ. ಈಗ ನಿಮ್ಮ ಹತ್ರ ಏನಾದ್ರು ಬಂದು ಕೇಳಿದ್ರೆ ಕೊಡ್ತೀರ ಹಂಗಾದ್ರೆ?
ಹಾಂ, ಕೊಡ್ತೀವಿ.
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
97 41 68 72 99.
ಹಾಂ ಹಾಂ ಹಾಂ. Okay okay, thank you.
District sir, Malur taluk, Masti hobli.
ಹಾಂ, ತಮ್ಮ ಹೆಸರು?
ತಮ್ಮ ಹೆಸರು MS Varadegowda ಅಂತ.
ಹಾಂ, ಏನು ತೊಗೊಳಕ್ಕೆ ಬಂದಿದ್ದೀರಾ?
ನಾನು ತಗೊಳಕ್ಕೆ ಬಂದಿದ್ದೀರಿ.
ಏನು ಅನಿಸ್ತಾ ಇದೆ? ಸಿಕ್ಕಿದೆಯಾ?
ಒಳ್ಳೆ ಒಳ್ಳೆ ದನ ಸೇರಿದೆ, ಒಳ್ಳೆ ಹೋರಿ.
ಹಾಂ.
ನಾವು ವರ್ಷ ವರ್ಷ ಈಗ ಒಂದು 10-15 ವರ್ಷದಿಂದ ನಾವು ಹುಡುಗರಿಂದ ಬರ್ತಾ ಇದ್ದೀವಿ. ನಮ್ಮ ತಂದೆಯವ್ರ ಕಾಲದಾಗಿಂದ ಆ ಹೋರಿ ನಾಟಿ ಹೋರಿ ಸಾಕೋದಾಗಲಿ ತಗೊಂಡೋಗ್ತೀರಿ, ವ್ಯವಸಾಯ ಮಾಡ್ತೀರಿ.
ಹ್ಞೂ. ಹಾಂ.
ತಿರ್ಗಾ ಮೇಯಿಸಿ ಆದಮೇಲೆ ಅವನ್ನ ಬೇರೆ ಕಡೆ ಮಾರ್ತೀವಿ.
ಹ್ಞೂ.
ಇದೇ ಸರ್ ನಮ್ಮದು ವ್ಯವಸಾಯ. ವ್ಯವಸಾಯಕ್ಕೆ ಹೋರಿ ಬೇಕು ಅಂತ ಬಂದಿದ್ವಿ.
ಒಟ್ಟಿನಲ್ಲಿ ಈಗ ನಿಮ್ಗೆ ಖುಷಿ ಆಗ್ತದೆ?
ಖುಷಿ, ಒಳ್ಳೆ ಹೋರಿ ಸೇರಿದೆ.
ಹಾಂ
ಇಲ್ಲಿ ಒಳ್ಳೆ ಕ್ಷೇತ್ರ, ಒಳ್ಳೆ ಅನುಕೂಲ ಮಾಡಿದ್ದಾರೆ. ನೀರು ಅನುಕೂಲ ಇದೆ, ಊಟದ ವ್ಯವಸ್ಥೆ ಚೆನ್ನಾಗಿದೆ, ಸ್ವಾಮೀಜಿಯವರ ಆಶೀರ್ವಾದ ಚೆನ್ನಾಗಿದೆ ಇಲ್ಲಿ, ಒಳ್ಳೆ ಅನುಕೂಲ.
ಹಾಂ
ನಮಗೆ ಹಳ್ಳಿಕಾರ ಹೋರಿ ಬೇಕು, ನಾಟಿ ಹೋರಿ. ಈಗಿನ ಕಾಲದಲ್ಲಿ ಎಲ್ಲ ಈ ಸೀಮೆ ಹಸ ಕಟ್ಕೊಂಡು ಎಲ್ಲ ಈ ನಾಟಿ ಹೋರಿ ಕಡಿಮೆ ಮಾಡ್ತಾವ್ರೆ.
ಹಾಂ, ಒಟ್ಟಿನಲ್ಲಿ ಈಗ ಚೆನ್ನಾಗಿರೋ ಎತ್ಗಳು ಬಂದಿದೆ.
ಅದಕ್ಕಾಗಿ ನಮ್ಮ ರೈತರಿಗೆ ಬೆನ್ನೆಲುಬು ನಮ್ಮ ಇದು ಹಳ್ಳಿಕಾರ ಹೋರಿ. ರೈತರಿಗೆ ವ್ಯವಸಾಯ ಮಾಡೋದಕ್ಕೆ ಹೋರಿ ಬೇಕು. ಈ ವ್ಯವಸಾಯ ಇಲ್ಲ ಅಂದಮೇಲೆ ದೇಶ ಉಳಿಯಲ್ಲ, ರೈತರೇ ಇಲ್ಲ ಅಂದಮೇಲೆ ಸರ್.
ಹಾಂ, ಹೌದು.
ಅದಕ್ಕೆ ನೀವು ಸ್ವಲ್ಪ ಅದಕ್ಕೆ ಸಪೋರ್ಟ್ ಮಾಡಿ ಪ್ರತಿಯೊಬ್ಬರೂ ಒಳ್ಳೆ ಹೋರಿ ಕಟ್ಟಿ ವ್ಯವಸಾಯ ಮಾಡೋ ಥರ ರೈತರಿಗೆ ಅನುಕೂಲ ಪ್ರೋತ್ಸಾಹ ಕೊಡಿ sir.
ಹಾಂ, ಪ್ರೋತ್ಸಾಹ ಮಾಡೋದು.
Okay, thanks sir.
Okay sir.